ಅಲ್ಲಿ ನೋಡು, ಬೆಳ್ಳಿ ಹಂಗ ಥಳ ಥಳ ಹೊಳಿತಾವ ನೀರು, ನಿನ್ ಶೃಂಗಾರ, ಮತ್ತೇನು ಈ ಫಿಗರ್ಗೇನು ಮುತ್ಯ ಕಾರಣ ಏನು?
ಅಯ್ಯ ಮಣ್ಣಾಗಿಡ್ಲಿ, ಈ ಫಿಗರ್ಗೆ ಆ ಮುತ್ಯ ಕಾರಣ ಇಲ್ಲ, ಆ ಫಿಗರ್ಗೆ ನಾ ಕಾರಣ.
ಹೆಂಗ ಯವ್ವ?
ತಿಂತಾರಲ್ಲ ದಿನ ಎರಡೆರಡು ಸಲಿಗೆ ರೊಟ್ಟಿ.
ಯಾರ್ ಮಾಡತ್ತಾರ ಯವ್ವ ದಿನ ಎರಡ್ ಸೊಲಗಿ ರೊಟ್ಟಿ?
ನಾನೇ ದಿನ ಎರಡೆರಡು ಸಲಿಗೆ ರೊಟ್ಟಿ ಮಾಡಿ ಹಾಕ್ತೀನಿ. ಮುತ್ಯ, ಮಕ್ಕಳು, ಮೊಮ್ಮಕ್ಕಳು ಎಲ್ಲಾರು ರೊಟ್ಟಿ ತಿಂದು ಗಟ್ಟಿ ಆಗ್ಯಾರ. ಅಂದಂಗ ನೀ ಏನೇನ್ ಮಾಡಿ ಹಾಕ್ತಿ ನಿನ್ ಗಂಡಗ?
ನಾ ನನ್ ಗಂಡಗ ಇಡ್ಲಿ, ಪುರಿ, ಮ್ಯಾಗಿ ಮಾಡತ್ತೀನ.
ಅದಕ್ಕೆ ನಿನ್ ಗಂಡ ಮ್ಯಾಗಿ ತಿಂದು ಗೋಗ್ಯಂಗಾಗ್ಯಾನ.
ಅಂದಂಗ ನೀ ಈಗ ಹಿಂಗಿದ್ದಿ, ಮತ್ ಅವಾಗ ಹೆಂಗಿದ್ದಿ?
ಅವಾಗ ನಾವು ಕುಟ್ಟುದು, ಬೀಸುದು, ಮನ್ಯಾಗ ಎಲ್ಲಾ ಕೆಲಸ ಮಾಡ್ತಿದ್ದೆವು. ಅಟ್ಟೆ ಅಕ್ಕ ಗೆಳತಿಯರ್ ಸಂಗಟ ಆಟ ಆಡುದು, ಊಟ ಮಾಡುದು ಎಲ್ಲಾ ಮಾಡ್ತಿದ್ದೆವು.
ಹ್ಞೂ, ಮತ್ತ ಅವಾಗ ಯಾವ್ಯಾವ ಆಟ ಆಡ್ತಿದ್ರಿ? ಹೆಂಗ್ ಹೆಂಗ್ ಆಟ ಆಡ್ತಿದ್ರಿ?
ನಮ್ಮ ಆಟಗಳು ನೋಡೀಗ. ಈಗ ಉಪ್ಪು ಬೇಡುವ ಆಟ.
ಮೇಡಮ್, ಸಣ್ಣ ಮಾಡ್ರಿ, ಅದು ಸಣ್ಣ ಮಾಡ್ರಿ. ಜೋರಾಗಿ ಚಪ್ಪಾಳೆ ಹಾಕ್ಬೇಕು. ಎಲ್ಲ ಆಟ ಆಟ ಮರ್ತು ಬಿಟ್ರಿ ನೀವು ಆಟಗಳನ್ನೆಲ್ಲ.
ಈಗ
ನೋಡ್ರಿ ನಿಮ್ಮ ಆಟ ಹೆಂಗಿತ್ತು.
ಕೆರೆ ದಡ ಆಟ.
ಬುಗುಡಿ, ಬುಗುಡಿ ಆಟ. ಎಲ್ಲ ಕಳೆದ ಆಟಗಳೆಲ್ಲ ಜೋರಾಗಿ ಚಪ್ಪಾಳೆ ಹಾಕ್ಬೇಕು ನೀವು ತಾಯಂದ್ರು.
ಏ ಸಾಕು. ಈಗ ಕೆರೆ ದಡ ಆಟ.
ಕೆರೆ ದಡ ಆಟ.
ಕೆರೆ ದಡ, ಕೆರೆ ದಡ, ದಡ. ಈಗ ಹುಲಿ
ಚಪ್ಪಾಳೆ, ಚಪ್ಪಾಳೆ. ಪ್ರತಿಯೊಂದು ಆಟಕ್ಕೆ ಚಪ್ಪಾಳೆ ಹಾಕ್ಬೇಕು ನೀವು.
ಈಗ ಹುಲಿ ಜಿಂಕೆ ಆಟ. ಏ ಆಡ್ರಿ.
ನೋಡ್ರಿ, ಎಷ್ಟ್ ಚಂದ ಆಟ ಆಡ್ತಿದ್ರು ಅವಾಗ ಅಜ್ಜಿಗಳು, ಆಂಟಿಗಳು. ಈಗ ಯಾವ ಆಟ ಇಲ್ಲ ಈಗ. ನೋಡ್ರಿ, ಕಣ್ ತುಂಬ್ಕೋರಿ ಆಟ ಆಡೋದ್ ನೋಡ್ರಿ. ಚಂದ ಆಡ್ರಿ.
ನೋಡ್ದಿ ನಮ್ಮ ಆಟಗಳು.
ನೋಡ್ದಲೇವ, ನೋಡ್ಲಿಕ್ಕೆ ಎರಡ್ ಕಣ್ಸದ ಸಾಲಂಗಿಲ್ಲ.
ನಮ್ಮ ಆಟಗಳು ಆಡೋದ್ರಿಂದ ಕೈ ನೋವು, ಕಾಲ್ ನೋವು, ಸೊಂಟ ನೋವು ಯಾವುದು ಬರಂಗಿಲ್ಲ. ಅಂದಂಗ ನೀವ್ ಯಾವ್ಯಾವ ಆಟ ಆಡ್ತೀರಿ?
ಅಯ್ಯ, ನಮ್ಮ ಆಟ ಎಲ್ಲಾರು ಕಾಲಿಲೆ ಹೊಡ್ದ್ರ ನಮ್ಮಲ್ಲಿ ಬೆರಳಿಲೇ ಹೊಡ್ತಾರ. ನೋಡ್ತಿ ನೋಡ್ ನಮ್ಮ ಆಟ.
ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ.
ಲಕ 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 ಲಕ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕಲ್ಪನಾ. ನನ್ನ ವಿಡಿಯೋಕ್ ಲೈಕ್ ಮಾಡಲ್ವಾ, ಶೇರ್ ಮಾಡಲ್ವಾ, ಸಬ್ಸ್ಕ್ರೈಬ್ ಮಾಡಲ್ವಾ? ಮಾಡಿಲ್ಲ ಅಂದ್ರೆ ನಿಮ್ಮ ಮನೆಗೆ ಬರ್ತೀನಿ, ನಿಮ್ಮ ಕನಸು.
ಹಾಯ್ ಫ್ರೆಂಡ್ಸ್, ನೋಡಿ ಇದು ನಮ್ಮ ಮನೆ ಬೆಡ್ರೂಮ್. ಗಂಟೆ ಎಂಟಾದ್ರೂ ಇನ್ನೂ ಮಲಗಿದ್ದಾರೆ. ಆದ್ರೆ ನಾನು ಬೇಗನೆ ಎದ್ದು ಸ್ನಾನ ಮಾಡಿದ್ದೇನೆ.
ಹಾಯ್ ಜನರೇ, ನಾನು ನಿಮ್ಮ ಕಿಪ್ಪಿ ಕೀರ್ತಿ. ಯಾಕೆ ಜನರೇ ಲೈಕ್ ಮಾಡಲ್ವಾ, ಶೇರ್ ಮಾಡಲ್ವಾ, ಕಮೆಂಟ್ ಮಾಡಲ್ವಾ?
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ,
ಬನ್ನಿ ಬನ್ನಿ ಜನರೇ,
ಬನ್ನಿ ಬನ್ನಿ ಜನರೇ. ಬಾಯ್ ಬಾಯ್.
ನಾನು ನಂದಿನಿ,
ಬೆಂಗಳೂರಿಗೆ ಬಂದೀನಿ, ಪಿಜಿಲಿ ಇರ್ತೀನಿ, I T ಕೆಲಸ ಮಾಡ್ತೀನಿ, ಊಟ ಸರಿ ಇಲ್ಲ ಅಂದ್ರೂನು ತಿಂತೀನಿ,
ಬಂದ ದುಡ್ಡೆಲ್ಲ ಮನೆ ಕಳಿಸ್ತೀನಿ,
ಬಾರೆ ನಂದಿನಿ ಗೋಬಿ ತಿನ್ನಿಸ್ತೀನಿ,
ಬೇ ಬೇ ಬೇಡ,
ಬಾರೆ ನಂದಿನಿ ಪಿಕ್ಚರ್ ತೋರಿಸ್ತೀನಿ,
ಓ ಬೇಡ ಓ ಬೇಡ.
ಮನಸ್ಸಿನೊಳಗೆ ಖಾಲಿ ಖಾಲಿ, ಈ ಮನೆಯೊಳಗೆ ಹೆಸರು ಮಲ್ಲಿಗೆ ಸಂಪಿಗೆ ತರದೆ ಹೋದರೆ ನೀ ನನಗೆ ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ, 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 ಕರಿಮಣಿ ಮಾಲೀಕ ರಾಹುಲ್ಲ.
ಮತ್ತಾರು?
ಅಯ್ಯ ನಿಮ್ಮ ಹೆಣ ಎತ್ಲಿ.
ಮೋಯೆ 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 ಮೋಯೆ.
ಅಯ್ಯೋ ವಲ್ಯವ್ವ, ನಾನ್ರಿ ಈ ಮನ್ಯಾಗ ಇರುದಿಲ್ಲ. ಈ ಮನ್ಯಾಗಿದ್ರ ನನ್ ಸೊಸಿನೂ ಹುಚ್ಚಾಕ್ತಾಳ, ನನ್ನ ಹುಚ್ಚ ಮಾಡ್ತಾಳ.
ಅಯ್ಯ ಅತ್ತೆರ, ಎಲ್ಲಿ ಹೊಂಟಿರಿ ಅತ್ತೆರ, ಎಲ್ಲಿ ಹೊಂಟಿರಿ?
ಅಯ್ಯ ಅಯ್ಯ ಚಮ್ಮಕ್ ಚಲ್ಲು, ಮನಿ ಬಿಟ್ಟು ಹೊಂಟಿನಿ, ಮನಿ ಬಿಟ್ಟು ಹೊಂಟಿನಿ. ನೀವೇ ಇರ್ರಿ ಮನ್ಯಾಗ, ನೀವೇ ಇರ್ರಿ.
ಅಯ್ಯೋ ದೇವ್ರೆ, ನಾಲ್ಕ್ ಮಂದಿ ನೋಡ್ದವ್ರೇನಂತಾರ ನೋಡು, ಸೊಸಿ ಅತ್ತಿ ಬಿಟ್ಟು ಮನಿ ಕಳ್ಸತ್ತಾರಂತಾರ. ಒಳಗ್ ಬರ್ರಿ ಅತ್ತಾರ, ಒಳಗ್ ಬರ್ರಿ.
ಇರುದಿಲ್ಲನ ಈ ಮನ್ಯಾಗ ಇರುದಿಲ್ಲ ಅಂದ್ರೆ ಇರುದಿಲ್ಲ.
ಒಳಗ್ ಬರ್ರಿ ಅತ್ತಾರ, ಒಳಗ್ ಬರ್ರಿ. ಏನಾಯ್ತ ಶಾಂತಕ್ಕ, ಯಾಕ್ ಜಗಳ ಆಡತ್ತೀರಿ? ಇಂತ ಬಂಗಾರದಂತ ಸೊಸಿಗಿಟ್ಕೊಂಡು ಮನಿ ಬಿಟ್ಟು ಹೋಗ್ತೀನಿ ಮನಿ ಬಿಟ್ಟು ಹೋಗ್ತೀನಿ ಅಂತಿ, ಮನಿ ಬಿಟ್ಟು ಎಲ್ಲಿ ಹೋತಿ?
ಅಯ್ಯಯ್ಯಕ್ಕ, ಏನ್ ಕೇಳ್ತಿ, ನನ್ ಮಗ ಹುಚ್ಚ ನನ್ನ ಹಾಟ್ಯ. ಈಕಿಂದು ಬಣ್ಣ ನೋಡಿ, ಈಕಿಂದು ಬಣ್ಣ ನೋಡಿ ಈಕಿಗೆ ಮದ್ವಿ ಮಾಡ್ಕೊಂಡ್ ಬಂದಾನ. ಆದ್ರ ಈಕಿ ಕೊಡು ಕಾಟ ತಾಳೋದಿಲ್ಲ ಆಗ್ಯದ ನೋಡ್ರಿ.
ಏನಾರ ಆಗ್ಯದ ಸಮಸ್ಯೆ?
ಅಯ್ಯ ಏನ್ ಕೇಳ್ತೀರಿ, ಮುಂಜಾನೆ ಎದ್ದ ತಕ್ಷಣ ಥೈ ಅಂತ ನಿಂತ್ ಬಿಡ್ತಾಳ್ರಿ. ಎಲ್ಲಿ ಹೋದ್ರು ಬರೇ ಹಾಡನೇ ಹಾಡ್ತಾಳ್ರಿ. ಹೇಳ ನಿಮ್ಮ ಅತ್ತಿಗೆ ಹೇಳ, ಹಾಡ ಹಾಡಲ್ಲ ಅಂತ ಹೇಳು.
ಏನ್ ಹೇಳಿ ನಾ ಏನ್ ಹೇಳಿ ಅತ್ತಿಯರಿಗೆ, ನಾ ಏನ್ ಹೇಳಿ, ನಾ ಹೆಂಗ್ ಹೇಳಿ? ಮನೇಲಿದ್ರು ತಪಂತಾರೆ, ಮಾತೊಂದ್ ಹೇಳಿದ್ರು ತಪಂತಾರೆ. ಏನ್ ಹೇಳಿ ನಾ ಏನ್ ಹೇಳಿ ಅತ್ತಿಯರಿಗೆ, ನಾ ಏನ್ ಹೇಳಿ, ನಾ ಹೆಂಗ್ ಹೇಳಿ?
ಯಕ್ಕ ನೋಡು ಮತ್ ಹಾಡ್ತಾಳ. ನಾನ್ತ್ರಿ ಮನೆಗೆ ಇರುದಿಲ್ರಿ, ಹೋದ್ರಿನ ಅನಾಥಾಶ್ರಮಕ್ಕೆ ಹೋತೀನಿ, ಭಿಕ್ಷೆ ಬಿಡ್ತಿದ್ದೀನಿ ಖರೆ, ಈ ಮನೆಗಂತ್ರು ಇರುದಿಲ್ರಿ.
ಯವ್ವ ಯವ್ವ ನಾ ಹೆಂಗ ಬಾಳಲಿ, ಇಂಥ ಅತ್ತಿ ಇಲ್ಲ ನಾ ಹೆಂಗ ಇರಲಿ.
ನೋಡ್ರಿ
ಯವ್ವ ಯವ್ವ ನಾ ಹೆಂಗ ಬಾಳಲಿ, ಇಂಥ ಅತ್ತಿ ಇಲ್ಲ ನಾ ಹೆಂಗ ಇರಲಿ.
ಶಾಂತಕ್ಕ, ನಿನ್ ಸೊಸಿ ಬಾಳ್ ಚಂದ ಹಾಡ್ತಾಳ, ಸುಮ್ ಸರಿಗಂಪ ಕಳಿಸ್ಬಿಡು, ಗಿಫ್ಟ ತೊಗೊಂಬರ್ತಾಳಕಿ.
ಸರಿಗಂಪ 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 ಸರಿಗಂಪ.
ಹೋಗ ಹೋಗು, ಬಂದದಿಲ್ಲಿ ಸರಿಗಂಪ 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 ಮಾಡ್ಕೋತು. ಅಲ್ಲಿ ಸರಿಗಂಪದಾಗ ತಾಳಬದ್ಧವಾಗಿ ನಯಬದ್ಧವಾಗಿ ಹಾಡ ಹಾಡ್ತಾವ, ಅವರಿಗೆ ಪ್ರೈಸ್ ಸಿಗಂಗಿಲ್ಲ. ಇನ್ನು ಇದು ಹಡ್ಬಿಟ್ಟಿ ಸೊಸಿ, ಇದಕ್ ಪ್ರೈಸ್ ಸಿಗ್ತದ. ಅದೇನೋ ಅಂತಾರಲ್ಲ ದೊಡ್ಡವರ ಅಜ್ಜಾರ, ತರವಾಲ ತಗಿ ನಿನ್ನ ತಂಬೂರಿ ಸ್ವರ ಪರದೆ ಬಾರಿಸದಿರು ತಂಬೂರಿ, ಅದು ಅಂದಾರಲ್ಲ ಹಂಗ. ಇದಕ್ಕ ತಾಳಿಲ್ಲ ತಂತಿಲ್ಲ, ಇದ್ರ ಹಾಡ್ತದ ಇದ್ರ ಬಾಯಾಗಿಂದ ರೊಟ್ಟಿ.
ಯಾಕೆ ಜನರೇ ನಾನ್ ಚಂದ ಆಡವಲ್ವಾ? ತಪ್ಪೇ ಮಾಡ್ದವ್ರು ಯಾರವ್ರೆ, ತಪ್ಪೇ ಇಲ್ದವ್ರೆಲ್ಲವ್ರೆ, ತಪ್ಪೇ ಮಾಡ್ದವ್ರು ಯಾರವ್ರೆ, ತಪ್ಪೇ ಇಲ್ದವ್ರೆಲ್ಲವ್ರೆ.
ಹೋಗ ಹೋಗ, ನಿನಗೆ ಅಟ್ಟೆ ಬರ್ತದೆ ಏನ್ ಹಾಡ? ನಿನ್ಕಿಂತ ಚಂದ ಹಾಡ್ತೀನ. ಯವ್ವ ಯವ್ವ ನಾ ಹೆಂಗ ಬಾಳಲಿ ಇಂಥ ಕಾಟ್ಗಿತ್ತಿ ಸೊಸಿ ಜೊತೆಲಿ, ಯವ್ವ ಯವ್ವ ನಾ ಹೆಂಗ ಬಾಳಲಿ ಇಂಥ ಮಿಟಕ್ಲಾಡಿ ಸೊಸಿ ಜೊತೆಲಿ. ಕುಂತ್ರು ಹಾಡ್ತೈತಿ, ನಿಂತ್ರು ಹಾಡ್ತೈತಿ, ಕಾಟ್ಗಿತ್ತಿ ಸೊಸಿ ಅಷ್ಟೇ ಅಲ್ಲ ಹೋದ್ರು ಹಾಡ್ತೈತಿ. ಯವ್ವ ಯವ್ವ ನಾ ಹೆಂಗ ಬಾಳಲಿ ಇಂಥ ಕಾಟ್ಗಿತ್ತಿ ಸೊಸಿ ಜೊತೆಲಿ, ಯವ್ವ ಯವ್ವ ನಾ ಹೆಂಗ ಬಾಳಲಿ ಇಂಥ ಮಿಟಕ್ಲಾಡಿ ಸೊಸಿ ಜೊತೆಲಿ. ತಂಗಿ ಇಲ್ ಬಾ ಯವ್ವ, ಅತ್ತೆ ಅಂದ್ರ ತಾಯಿ ಸಮಾನ, ಅತ್ತಿ ಮಾತ್ ಕೇಳ್ಕೊತ ಹೋಗು.
ಊರಿ ಅತ್ತಾರ ನೀವಿಬ್ರು ಕಂಡ್ರೆ ನಂಗ್ ತಾಯಿ ಕಣ್ಣಂಗ ಕಾಣ್ತೀರಿ ನೋಡ್ರಿ. ತಾಯಿ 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 ತಾಯಿ.
ಹೋಗ ಹೋಗ್, ಬಂದದಿಲ್ ತಾಯಿ ತಾಯಿ ಅನ್ಕೋತು. ನಿಮ್ಮ ಅತ್ತಿ ಬದ್ಲಿಗೆ ನಾನೇ ನಿನ್ ಬಾಯನ್ ಹಾಲು ಉದುರ್ಸ್ತೀನಿ ನೋಡು. ಶಾಂತಕ್ಕ ಇಲ್ ಬಾಯವ್ವ, ಎಲ್ಲಾರ ಮನಿ ದೋಸೆ ತೂತ, ಮನ್ಯಾಗ ಜಗಳ ಮನೆಗೆ ಬಗೆಹರಿಸ್ಕೋಬೇಕು, ಇಲ್ಲಾಂದ್ರ ಊರಿಗೆಲ್ಲ ಗೊತ್ತಾಗ್ತದ ನೋಡು. ಹೋಗ್ ನಿನ್ ಸೊಸಿ ಕರ್ಕೊಂಡು ಹೋಗು, ಹೋಗ್ ನಿಮ್ಮ ಅತ್ತಿ ಕರ್ಕೊಂಡು.
ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ.
ಚಪ್ಪಾಳೆ.
ಡಾಕ್ಟರಿ ಡಾಕ್ಟರಿ, ನನ್ನ ಮಗ ದಿನ ಕಣ್ಣು ಉರಿತಾವತನ್ರಿ, ಕಣ್ ಕೆಂಪಾಗಿ ದಿನ ಕಣ್ಣ ನೀರು ಬರ್ತಾವ್ರಿ, ರಾತ್ರಿ ಮಕ್ಕೊಂಡಿರ್ತಾನ್ರಿ, ಎದ್ದು ಕುಂಡಿರ್ತಾನ್ರಿ, ಇರ್ಲಿಕ್ಕ ಒಬ್ಬ ಮಗ ಅನ್ರಿ. ಕೈ ಮುಗಿದು ಕಾಲು ಹಿಡಿತೀನ್ರಿ, ಏನಾಗ್ಯದ ನೋಡ್ರಿ ನನ್ನ ಮಗನಿಗೆ.
ನಿಮ್ಮ ಮಗ ಫೋನ್ ನೋಡ್ತಾನೇನ್ರಿ?
ಅಯ್ಯ ಫೋನ್ ರೇ ಮುಂಜಾನೆ ಹಿಡ್ದು ಸಂಜೆ ತನ ಬಿಟ್ಟ ಇರಲ್ಲ ಅಂತನ್ರಿ.
ಹಾ, ಅದಕ್ಕೆ ಹಿಂಗಾಗ್ಯದ ಇದು. ಕಣ್ಣಿನೊಳಗ ಒಂದ್ ಸೂಕ್ಷ್ಮ ಪದರ ಇರ್ತದ. ಅವ ಫೋನ್ ನೋಡೋದ್ರಿಂದ ಫೋನಿನ ಬೆಳಕ ನೇರವಾಗಿ ಆ ಪದರಿಗೆ ಬಡಿತದ. ಆ ಪದರ ಕಣ್ ಆ ಪದರ ಹರ್ಕೋತ ಹೋತದ. ಆ ಪದರ ಹರ್ಕೋತ ಹೋಗೋಣ ಕಣ್ ಕೆಂಪಾಗಿ ಕಣ್ಣ ನೀರ್ ಬರ್ತಾವ. ಕಣ್ ಕೆಂಪಾಗಿ ಕಣ್ಣ ನೀರ್ ಬರ್ತಾವ. ಇದ್ರ ಅರ್ಥ ಏನಂದ್ರ ನಿಮ್ಮ ಮಗನ್ ಕಣ್ ಹೊಂಟಾವ ಅಂತ ಅರ್ಥ.
ಫೋನ್ ನೋಡ್ತಿ ತಮ್ಮ?
ಹ್ಞೂ ರೀ.
ಫೋನ್ನಾಗ ಏನ್ ಆಡ್ತಿ?
ಪಬ್ಜಿ ಆಡ್ತೀನಿ ರೀ.
ಆ ಹಾ ಅದಕ್ಕೆ ಹೆಂಗಾಗ್ಯದ ಇದು. ಅವು ಫೋನಾಗ ಆಡ್ಸೋದ್ರಿಂದ ಕೈ ನರ ದೌರ್ಬಲ್ಯವಾಗ್ಯಾವ. ಅಷ್ಟೇ ಯಾಕೆ ಕೇಳ್ತೀರಿ, ಮೊನ್ನೆ ಪಬ್ಜಿ ಆಡಿ ಇಪ್ಪತ್ತೈದು ವರ್ಷ ಹುಡುಗ ಲಕ್ವಾ ಹೊಡ್ದದ. ಅದ್ರ ಜೊತೆಗೆ ಮೆಂಟಲಿ ಶಾಕ್ ಆಗ್ಯಾನವ. ಹಿಂಗೆ ಆದ್ರ ನಿಮ್ಮ ಮಗನಿಗೂ ಇದೇ ಸೂಚನೆ ಕಾಣಿಸುತ್ತದ.
ಈಗ ಅಂದಂಗ ನಾವು ಏನ್ ಮಾಡೋಣ್ರಿ?
ಅವ್ನ ಕೈಯಾಗ ಫೋನ್ ಬಿಡಿಸ್ರಿ.
ಆಯ್ತು ರೀ, ಇನ್ ಮುಂದೆ ಅವ್ನ ಕೈಗ ಫೋನ್ ಕೊಡಂಗಿಲ್ರಿ, ನಾವು ಇಡಂಗಿಲ್ರಿ.
ಹಾ.
ಬರ್ತೀವ್ರಿ.
ಡಾಕ್ಟರ್ ಡಾಕ್ಟ್ರಮ್ಮ ಡಾಕ್ಟ್ರಮ್ಮ, ನನ್ನ ಮಗಳು ಮುಂಜಾನೆ ಹಿಡ್ದು ಸಂಜೆ ತನ ಬರೀ ಫೋನ್ ಫೋನ್ ಅಂತ ಫೋನಾಗೆ ಇರ್ತಾಳ. ಈಕಿ ಈಕಿನ ಕೈಯನ್ ಫೋನ್ ಬಿಡ್ಸಕ್ ಏನ್ರ ಮಾಡಿ?
ಹಾ, ನಿಮ್ಮ ಮಗ ನಿಮ್ಮ ಮನ್ಯಾಗ ಎಷ್ಟು ಜನ ಅದೀರಿ?
ನಾನು, ನನ್ನ ಗಂಡ, ನನ್ನ ಮಗಳು.
ನಿಮ್ಮ ಮನ್ಯಾಗ ಫೋನ್ ಎಷ್ಟು ಅದಾವ್ರಿ?
ಮೊದ್ಲು ಎರಡಿದ್ದು, ಈಗ ನಾ ರೀಲ್ಸ್ ಮಾಡಕ್ಕಂತ ಹೊಸ ಐಫೋನ್ ತಗೊಂಡಿನಿ.
ಹಾ, ಅದಕ್ಕೆ ಹೆಂಗಾಗ್ಯದ ಇದು. ತಾ- ತಾಯಿಯಂತೆ ಮಗಳು ನೂಲಿದಂತೆ ಸೀರೆ ಅನ್ನಂಗಾಯ್ತು ನಿನ್ ಕತಿ. ತಾಯಿ ಹೆಂಗ್ ಮಾಡ್ತಾರ ಮಕ್ಕಳು ಹಂಗೆ ಮಾಡೋರಲ್ಲ. ನೀವು ಫೋನ್ ನೋಡ್ತೀರಂದ್ರ ಅಕ್ಕಿ ಯಾಕೆ ಬಿಡ್ತಾಳ, ಆಕಿನೂ ಫೋನ್ ನೋಡಕಿನೇ ಇಲ್ಲ. ಮೊದಲು ಹೇಳ್ಬೇಕಂದ್ರ ನೀವು ಫೋನ್ ಬಿಡ್ರಿ, ಆಮೇಲೆ ಆಕಿನ ಕೈಯನ್ ಬಿಡಿಸ್ ಆಮೇಲೆ ಆಕಿನ ಕೈಯನ್ ಬಿಡಿಸ್ರಿ.
ಆಯ್ತಡಿ, ನನ್ನ ಮಗನ್ಕಿಂತ ದೊಡ್ಡದು ಯಾವುದೂ ಇಲ್ಲ. ನಮ್ಮ ಮನೇಲಿ ಫೋನ್ ಎಲ್ಲ ನೀರ್ನಾಗ. ನಂಗೂ ಫೋನ್ ಬೇಡ.
ಜೋ ಜೋರಾಗಿ ಚಪ್ಪಾಳೆ ಮುದ್ದು ವಿದ್ಯಾರ್ಥಿಗಳಿಗೆ.
ಅಯ್ಯ ನಿನ್ನ ಮಣ್ಣಾಗಿರ್ಲಿ, ಯಾರಿನ ನಿನ್ನೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ಹೊಸ ಅರ್ಬಿ ತಂದಿದ, ಮೈ ಎಲ್ಲ ರಾಡಿ ಮಾಡ್ಕೊಂಡಿದಿ.
ಅಯ್ಯ ಪುಪ್ಪುಡಿ, ಆ ಕೂಸಿಗ್ ಮಣ್ಣಾಗ ಆಡ್ಬೇಡತಿ. ಮಣ್ಣಾಗ ಆಡೋದ್ರಿಂದ ಎಷ್ಟ್ ಲಾಭ ನಿನ್ಗೇನ್ ಗೊತ್ತದ? ಆ ಡಾಕ್ಟ್ರಮ್ಮ ಕೇಳಿ ಹೇಳ್ತಾರ.
ಹೌದ್ರಿ, ಮಕ್ಕಳಿಗೆ ಮಣ್ಣಾಗ ಆಡ್ಸೋದ್ರಿಂದ ಎಷ್ಟ್ ಲಾಭ ಅನ್ನೋದು ನಿಮ್ಗೇನ್ ಗೊತ್ತದ್ರಿ? ನೀವ್ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ ಕೊಟ್ಟು ಬಟ್ಟೆ ಕೊಡಿಸ್ತೀರಿ. ಗಲೀಜಾತ ಮಕ್ಕಳಿಗೆ ಮಣ್ಣಾಗ ಆಟ ಆಡಕ್ ಬಿಡಂಗಿಲ್ಲ. ಮಣ್ಣಿನೊಳಗ ಸೂಕ್ಷ್ಮ ಜೀವಿಗಳು ಮತ್ತು ಬ್ಯಾಕ್ಟೀರಿಯಾಗಳು ಇರ್ತಾವ. ಇದರಿಂದ ಮಕ್ಕಳಿಗೆ ರಕ್ತ ಸಂಚಾರ ಅದು ಆಗೋದ್ರ ಜೊತೆಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದ. ನೋಡ್ರಿ, ಅಜ್ಜಿ ಕೇಳ್ರಿ ಬೇಕಾದ್ರೆ ಅವ್ರ ಮಗಳಿಗೆ ಚಿಕ್ಕವರಿದ್ದಾಕ ಬಟ್ಟೆ ಹಾಕ್ತಾ ಇರ್ಬೇಕು.
ನಮ್ಮ ಮಕ್ಳಿಗೆ ಬಟ್ಟೆ ರೀ, ಬತ್ಲೇನೆ ಓಣೆಲ್ಲ ಓಡಾಡ್ ಬರ್ತೀರಿ ಅವಾಗ.
ಹಾ ನೋಡ್ರಿ, ಕೇಳಿದ್ರಲ್ಲ ನೀವು ಚಳಿಗಾಲ ಬೇ ಚಳಿಗಾಲ ಬೇಸಿಗೆಗಾಲ ಮಳೆಗಾಲ ಅಂದೆ ಮೈ ತುಂಬ ಬಟ್ಟೆ ಹಾಕ್ತೀರಿ. ಅದರಿಂದ ಮಕ್ಕಳ ಮೈ ಮೇಲೆ ಸೂರ್ಯನ ಕಿರಣಗಳು ಬೀಳುವುದಿಲ್ಲ. ಸೂರ್ಯನ ಕಿರಣ ಒಳಗ ವಿಟಮಿನ್ ಡಿ ಶಕ್ತಿ ಅದ. ವಿಟಮಿನ್ ಡಿ ಶಕ್ತಿ ಮಕ್ಕಳಿಗೆ ಸಿಗುವುದಿಲ್ಲ ಅಂದ್ರ ಮಕ್ಕಳಿಗೆ ಕಾಯಿಲೆಗಳು ಬರ್ತಾವ. ಅಜ್ಜಿ ಕಾಲ ಚಪ್ಪಲಿ ಹಾಕ್ಯಾರ ನೋಡ್ರಿ.
ಇಲ್ರಿ.
ಹಾ, ಈಗ ನಾವು ದಿನಕ್ಕ ಎರಡ್ ಗಂಟೆ ಆದ್ರೂ ಬರಗಾಲ ನಡಿಬೇಕು. ಬರಗಾಲ ನಡೆಯೋದ್ರಿಂದ ಆ, ಯಾವ ಬಿ ಪಿ ಶುಗರ್ ಬರಂಗಿಲ್ಲ. ಅಷ್ಟೇ ಅಕ್ಕ, ಯಾವ ಬೊಜ್ಜಿನ ಸಮಸ್ಯೆನೂ ಆಗಂಗಿಲ್ಲ.
ಆಯ್ತು ಹೇಳ್ರಿ, ಇನ್ಮೇಲೆ ನಾನು ದಿನ ಎರಡ್ ತಾಸ್ ಚಪ್ಲಿ ಇಲ್ದೆ ನಡಿತೀನಿ ರೀ. ಮುಂಜಾನೆ ಒಂದ್ ತಾಸ್, ಸಂಜಿಕ್ ಒಂದ್ ತಾಸ್.
ಅದ್ರ ಜೊತೆಗೆ ಗ- ಬರಗಾಲದಿಂದ ಕಲ್ಲು ಮಣ್ಣು ಮುಳ್ಳು ತುಳಿಯೋದ್ರಿಂದ ನಮ್ಮ ಅಶುದ್ಧ ರಕ್ತ ಹೃದಯಕ್ಕೆ ಹೋಗಿ ಶುದ್ಧ ರಕ್ತ ಆಗಿ ದೇಹದೆಲ್ಲ ಭಾಗಗಳಿಗೆ ಹೋಗ್ತದ. ದೇಹದೆಲ್ಲ ಭಾಗದ ನರಗಳು ಗಟ್ಟಿಯಾಗಿ ಆಗ್ತಾವ.
ನೀವು ಮುಂಜಾನೆ ಒಂದ್ ತಾಸ, ಸಂಜಿಕ್ ಒಂದ್ ತಾಸ ಬರಗಾಲೆ ನಡೀರಿ.
ಆಯ್ತು ಹೇಳ್ರಿ, ನಾನು ಇನ್ನು ಮುಂಜಾನೆ ಒಂದು ತಾಸು, ಸಂಜೆಗೆ ಒಂದು ತಾಸು ಮನ್ನಾಗ ನಡಿತೀನಿ ರೀ. ನನ್ನ ಮಗಳಿಗೂ ಮನ್ನಾಗ ಆಡಿಸ್ತೀನಿ.
ತಿಳಿತಿಲ್ಲ ಬುಲ್ಗೇಡಿ?
ಹ್ಞೂ.
ನೀವು ಮಕ್ಕಳ ಕೈಯಾಗ ಮೊಬೈಲ್ ಕೊಡ್ಬೇಡ್ರಿ. ನೀವು ಮೊಬೈಲ್ ನೋಡುದು ಕಡಿಮೆ ಮಾಡ್ರಿ. ಮುಂಜಾನೆ ಒಂದ್ ತಾಸ, ಸಂಜಿಕ್ ಒಂದ್ ತಾಸ ಬರ್ಗಲ್ಲೇ ತಿರ್ಗ್ಯಾಡ್ರಿ. ಯಾವ ಬಿ ಪಿ ಬರಂಗಿಲ್ಲ, ಯಾವ ಶುಗರ್ ಬರಂಗಿಲ್ಲ.